ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಭಾಗ್ಯ ಮನೆಗೆ ಕನಿಕಾ ತಂದೆ ಬಂದಿದ್ದಾರೆ. ಇದರ ಜೊತೆಗೆ ಕನಿಕಾ ಓವರ್ಟೇಕನ್ನ ಮಾಡಿ ಭಾಗ್ಯ ತನ್ನ ಒಂದು ತಂಗಿಯ ಮದುವೆ ವಿಷಯದಲ್ಲಿ ಗೆಲುವನ್ನ ಸಾಧಿಸ್ತಾರೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಅಂಥದ್ದೇನಾಯ್ತಪ್ಪ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ, ಕುಸುಮ ಇಡೀ ಕುಟುಂಬ ಪೂಜಾ ಜೊತೆಗೆ ಕಿಶನ್ ಮನೆಗೆ ಹೋಗುತ್ತೆ. ಕಿಶನ್ ಮನೆಗೆ ಹೋಗ್ತಿದ್ದಾಗೆ ಅದು ಕನಿಕಾ ಮನೆ ಅಂತ ಗೊತ್ತಾಗುತ್ತೆ. ಕನಿಕಾ ಕಿಶನ್ ಅಣ್ಣ ತಂಗಿ ಅನ್ನೋ ಸತ್ಯ ಕೂಡ ರಿವಲ್ ಆಗುತ್ತೆ. ಇದರ ಜೊತೆಗೆ ಇಲ್ಲಿ ಆಲ್ರೆಡಿ ಮಹಿ ಅಕ್ಕಂಗೆ ಕನಿಕಾ ಇದು ಕಿಶನ್ ಯಾರು ಪ್ರೀತಿ ಮಾಡ್ತದ ಅನ್ನೋ ವಿಷಯ ಗೊತ್ತಾಗಿತ್ತು. ಭಾಗ್ಯ ಬರ್ತದಾಗೆ ಭಾಗ್ಯ ತಂಗಿ ಪೂಜಾ ಅಂತ ಗೊತ್ತಾಗುತ್ತೆ. ಫೈನಲಿ ಇಲ್ಲಿ ಪೂಜಾನ ಮತ್ತೆ ಭಾಗ್ಯ ಬಗ್ಗೆ ತುಂಬಾ ಹಗರವಾಗಿ ಕನಿಕಾ ಮಾತಾಡ್ತಾರೆ. ಏನ್ ಭಾಗ್ಯ, ತಂಗಿನ ಬಿಟ್ಟು ಕಿಶನ್ನ ಮದ್ವೆ ಆಗಿ ಇಡೀ ಮನೆ ಆಸ್ತಿ ಹೊಡಿಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ಯಾ ಅಂತೆಲ್ಲ ಹಗುರವಾಗಿ ಮಾತನಾಡಿದಾಗ ಇಲ್ಲಿ ಭಾಗ್ಯ ಕೂಡ ರಬ್ಬಲ್ ಆಗ್ತಾರೆ. ನನಗೆ ನಿನ್ ಅಣ್ಣ ಅಂತಾನೆ ಗೊತ್ತಿರ್ಲಿಲ್ಲ ಅಂತ. ಈ ಕಡೆ ಪೂಜಾ ಕೂಡ ಮಾತನ್ನ ಹಿಡಿತದಲ್ಲಿ ಇಟ್ಕೊಂಡು ಮಾತಾಡು ಕನಿಕಾ ಅಂತ ರಬ್ಬಲ್ ಆಗ್ತಿದ್ದಾರೆ. ಏನ್ ಹಿಡಿತದಲ್ಲಿ ಇಟ್ಕೊಂಡು ಮಾತಾಡೋದು, ಭಿಕ್ಷೆ ಬೇಡೋಕ್ ಬಂದಿದ್ರ ನೀವೆಲ್ಲ? ಈ ಪೂಜಾ ಯಾವುದೇ ಕಾರಣಕ್ಕೂ ಕೂಡ ನಿನ್ನನ್ನ ಈ ಮನೆ ಸೊಸೆ ಆಗೋದಕ್ಕೆ ಬಿಡುವುದಿಲ್ವೇ ಅಂತದ್ದಾಗೆ ಪೂಜಾ ರಬ್ಬಲ್ ಆಗುತ್ತೆ. ಕನಿಕಾ ಮುಂದೆ ಬಂದು ಏನ್ ಹೇಳ್ದೆ ಕನಿಕಾ ನೀನು, ನಾನು ಈ ಮನೆ ಸೊಸೆ ಆಗೋದನ್ನ ನೀನ್ ಬಿಡೋದಿಲ್ವಾ? ನೀನೇನ್ ಬಿಡದೆ ಇರೋದು, ನಾನೇ ಈ ಮನೆಗೆ ಬರೋದಿಲ್ಲ, ಈ ಮನೆ ಸೊಸೆನು ನನ್ ಧೂಳು ಕೂಡ ಈ ಮನೆಗೆ ತಾಕೋದಿಲ್ಲ ಅನ್ನೋದನ್ನ ನೆನ್ಪಿಟ್ಕೊ ಅಂತಿದ್ದಾರೆ. ಈ ಕಡೆ ಕಿಶನ್ಗಂತೂ ಏನಪ್ಪ ಮಾಡೋದು, ಪೂಜಾ ಈ ರೀತಿ ಮಾತಾಡ್ತಿದ್ದಾಳಲ್ಲ ಅಂತ ಅನ್ಕೋತಿದ್ದಾರೆ. ಅದ್ರ ನಡುವೆ ಈ ಕಡೆ ಕನಿಕಾ, ಏನ್ ಇಲ್ಲೂ ಏನಕ್ಕೆ ಇಷ್ಟಾದ್ರೂ ಕೂಡ ನಿಂತ್ಕೊಂಡಿದ್ರ, ನಾಚಿಕೆ ಮಾನ ಮರ್ಯಾದೆ ಇಲ್ವಾ ನಿಮ್ಗೆ, ಮೊದಲು ಇಲ್ಲಿಂದ ಹೋಗ್ತಾ ಇರಿ ಅಂತ ಹೇಳ್ತಾರೆ. ಜೊತೆಗೆ ಈ ಕಡೆ ಸುಮ್ನಿರಮ್ಮ, ನಮಗೂ ಕೂಡ ಗೊತ್ತಿದೆ, ನೀನು ಹೇಳ್ದೆ ಅಂತ ನಾವಿಲ್ಲಿಂದ ಹೋಗೋದಿಲ್ಲ ಅಂತ ಹೇಳಿ ಕುಸುಮರು ಟಕ್ಕರ್ ಕೊಟ್ಟಾಗ, ಹೌದಾ ನೀವು ಹೋಗ್ಲಿಲ್ಲ ಅಂದ್ರೆ ನನ್ಗೆ ಏನ್ ಮಾಡ್ಬೇಕು ಅಂತ ತುಂಬಾ ಚೆನ್ನಾಗಿ ಗೊತ್ತಿದೆ ಅಂತ ಹೇಳಿ ಇಲ್ಲಿ ಭಾಗ್ಯ ಕೈಗಳಲ್ಲಿ ಇದ್ದಂತ ಆ ಒಂದು ತಾಂಬೂಲ ತಟ್ಟೆ, ಫಲತಾಂಬೂಲ ತಟ್ಟೆ ಎಲ್ಲವನ್ನ ಕೂಡ ಎಸ್ತಾಡ್ಬಿಡ್ತಾಳೆ. ಈ ಕಡೆ ನೀನ್ ಮಾಡ್ತಿರೋದು ಸ್ವಲ್ಪ ಕೂಡ ಸರಿ ಇಲ್ಲ ಅಂತ ಕನಿಕಾ ಮಹಿ ಇಬ್ರು ಕೂಡ ಹೇಳಿದ್ರು ಕೂಡ ಇಲ್ಲಿ ಕನಿಕಾ ಮಾತ್ರ ಇವ್ರಿಗೆ ಹೀಗೆ ಹೇಳ್ಬೇಕು, ಇಲ್ಲಾಂದ್ರೆ ಇವ್ರಿಗೆಲ್ಲ ಅರ್ಥ ಆಗೋದಿಲ್ಲ ಅಂತ ತುಂಬಾ ಅಹಂಕಾರದಲ್ಲಿ ಮಾತನಾಡ್ತಾರೆ. ತದನಂತರ ನೀವೆಲ್ಲ ಏನ್ ನೋಡ್ಕೊಂಡು ನಿಂತಿದ್ರ, ಮೊದಲು ಇವರನ್ನ ಮನೆಯಿಂದ ಹೊರಗಡೆ ತಳ್ಳಿ, ಅದನ್ನ ನಾನ್ ಬೇರೆ ಬಾಯ್ಬಿಟ್ಟು ಹೇಳ್ಬೇಕಾ ಅಂತ ಹೇಳ್ತಿದ್ದಾಗ ಈ ಕಡೆ ಕುಸುಮ ಅವರಂತೂ ನೀನೇನು ಹೇಳ್ಬೇಕಾಗಿಲ್ಲ, ನಮ್ಗೆ ಬಂದವ್ರಿಗೆ ಹೋಗೋದು ತುಂಬಾ ಚೆನ್ನಾಗಿ ಗೊತ್ತದೆ, ಈ ರೀತಿ ಎಲ್ಲ ಮಾತಾಡೋ ಅವಶ್ಯಕತೆ ಇಲ್ಲ ಅಂತ ಕುಸುಮ ಅವ್ರು ಹೇಳ್ತಾರೆ. ಆ ಕಡೆ ಧರ್ಮ ಅಂಕಲ್ ಕೂಡ, ನಾವು ಬಂದಿದ್ ಯಾತಕ್ಕಮ್ಮ ನಿನ್ ಜೊತೆ ಜಗಳ ಆಡೋದಕ್ಕಲ್ಲ, ಈ ಮಾತುಗಳೆಲ್ಲ ಬೇಕಾಗಿಲ್ಲ, ನಾವ್ ಏನಕ್ಕೋ ಬಂದ್ವಿ, ಇನ್ನೇನೋ ಆಯ್ತು, ನಾವಿಲ್ಲಿಂದ ಹೊರಡ್ತೀವಿ ಅಂತ ಹೇಳಿ ಎಲ್ಲರೂ ಕೂಡ ಮನೆಯಿಂದ ಹೊರಡ್ತಾರೆ. ಆ ಕಡೆ ಕಿಶನ್ ಓಡಿ ಬರ್ತಾನೆ. ಓಡಿ ಬಂದದ್ದ ಈ ಕಡೆ ದಯವಿಟ್ಟು ಕ್ಷಮಿಸ್ಬಿಡಿ ಪೂಜಾ, ದಯವಿಟ್ಟು ಕ್ಷಮಿಸ್ಬಿಡು ಅಂತ ಹೇಳ್ತಿದ್ದಾಗ, ಬೇಡ ಕಿಶನ್, ಏನು ಮಾತಾಡೋದು ಬೇಕಾಗಿಲ್ಲ, ಎಲ್ಲ ಕೂಡ ಮುಗ್ದೋಯ್ತು ಅಂತ ಹೇಳ್ತಾರೆ. ಪ್ಲೀಸ್ ಆ ರೀತಿ ಹೇಳ್ಬಿಡಿ, ನಾನು ಪೂಜಾನ ನಿಜವಾಗ್ಲೂ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತೀನಿ, ಖಂಡಿತ ಅವಳು ಇಲ್ಲದೆ ನನಗೆ ಬದುಕೋದು ತುಂಬ ಕಷ್ಟ ಆಗತ್ತೆ, ನಾನು ನಿಜವಾಗ್ಲೂ ಅವಳನ್ನ ಲವ್ ಮಾಡ್ತಿದ್ದೀನಿ, ದಯವಿಟ್ಟು ಇದು ಯಾವುದನ್ನ ಕೂಡ ಮನ್ಸಿಗೆ ಹಚ್ಕೋಬೇಡಿ, ನಂಗೆ ಅರ್ಥ ಆಗತ್ತೆ ನಿಮ್ಗೆ ಎಷ್ಟು ನೋವಾಗಿದೆ ಅಂತ, ಅದಕ್ಕೆ ನಾನು ಕ್ಷಮೆ ಕೇಳ್ತೀನಿ. ಇವೆಲ್ಲನೂ ಕೂಡ ಸ್ವಲ್ಪ ದಿನಗಳಲ್ಲಿ ಬಗೆಹರಿಸ್ಬಿಡ್ತೀನಿ, ನನಗೆ ಸ್ವಲ್ಪ ಟೈಮ್ ಕೊಡಿ ಅಷ್ಟೇ ಅಂದಾಗ ಖಂಡಿತ ಕಿಶನ್ ನೀನು ಹೇಳೋದ್ರಲ್ಲಿ ಖಂಡಿತ ಅರ್ಥ ಇದೆ. ನಿನ್ನ ತಂಗಿ ಮಾತಾಡಿದ್ದು ನಮ್ಮ ಮನಸ್ಸಿಗೆ ತುಂಬಾ ನೋವಾಗಿದೆ, ಖಂಡಿತ ಇಲ್ಲ ಅಂತ ಹೇಳೋದಿಲ್ಲ. ಹಾಗಂದ ಮಾತ್ರಕ್ಕೆ ನೀನು ಸ್ವಲ್ಪ ಸಮಾಧಾನ ತಗೋ, ಮನೆ ಒಳಗಡೆ ಹೋಗು, ಈಗ ಇದನ್ನೆಲ್ಲ ಮಾತಾಡೋದು ಸರಿ ಬರುವುದಿಲ್ಲ ಅಂತ ಹೇಳಿ ಇಲ್ಲಿ ಕುಸುಮ ಭಾಗ್ಯ ಎಲ್ಲರೂ ಕೂಡ ಹೊರಟ್ರೆ ಆ ಕಡೆ ತಾಂಡು ಮತ್ತೆ ಶ್ರೇಷ್ಠ ಕಾರ್ ಹತ್ರ ನಿಂತ್ಕೊಂಡಿದ್ದೆ ಕೇಕೆ ಹಾಕ್ತಿದ್ದಾರೆ. ಏನ್ ಮಹಾಮಂಗಳಾರತಿ ಆಯ್ತಾ, ಕುತ್ತಿಗೆ ಹಿಡಿದು ಹೊರಗಡೆ ದಬ್ಬಿದ್ರು ಅಂತ ಅನ್ಸುತ್ತೆ, ಸೂಪರಾಗಿ ಮರ್ಯಾದೆ ಸಿಕ್ಕಿರ್ಬೇಕಲ್ವಾ ಅಂತ ತಾಂಡು ಶ್ರೇಷ್ಠ ಹೇಳ್ತಿದ್ರೆ ಮಾತನ್ನ ಹಿಡ್ತಾ ಇಟ್ಕೊಂಡು ಮಾತಾಡಿ ಅಂತ ಹೇಳಿ ಇಲ್ಲಿ ಕುಸುಮ ಅವ್ರೆ ಹೇಳ್ತಾರೆ. ಜೊತೆಗೆ ಹೋ ಆಗಿದ್ದನ್ನೆಲ್ಲ ನೋಡಿ ಕೇಕೆ ಹಾಕ್ಬೇಕು ಅಂತಾನೆ ಇಲ್ಲಿ ಇದೆಯಾ ಅನ್ಸುತ್ತೆ ಅಂತ ಹೇಳ್ತಿದ್ರೆ, ಅಯ್ಯೋ ಇಷ್ಟೆಲ್ಲ ಆದ್ರೂ ಕೂಡ ನಿಮ್ಮಿಬ್ರಿಗೆ ಬುದ್ಧಿ ಬಂದಿಲ್ಲ ಅಂತ ಅನ್ಸುತ್ತೆ ಅಲ್ವಾ ಅಂತ ಹೇಳಿ ಅಪ್ಪ ಅಮ್ಮಂಗೆ ಹೇಳ್ತಿದ್ದಾರೆ. ಈಗಲೂ ಕೂಡ ಭಾಗ್ಯ ಪರವಾಗಿ ಮಾತಾಡ್ತಿದ್ರಲ್ಲ, ಇವತ್ತು ಈ ಮದ್ವೆ ನಿಂತಿದೆ ಅಂದ್ರೆ ಅದಕ್ಕೆಲ್ಲ ಈ ಭಾಗ್ಯ ಇಂದಾನೆ, ಈ ಭಾಗ್ಯ ಮಾಡಿದ ಹಾವಳಿಯಿಂದಾನೆ ಇಷ್ಟೆಲ್ಲ ಆಗಿರೋದು ಅನ್ನೋದು ನಿಮ್ಗೆ ಈಗಲೂ ಕೂಡ ಅರ್ಥ ಆಗ್ತಿಲ್ವಾ? ಏನ್ ಮದ್ವೆ ಅದು ಇದು ಅಂತ ಬೀಗಿದ್ದು ಬೀಗಿದ್ದು ಇವತ್ತು ಏನಾಯ್ತು, ಈ ಮದ್ವೆ ಅವಳಿಂದಾನೆ ಮುರಿದು ಬಿತ್ತು ಅಂತ ತಾಂಡವ್ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯ ಅಂತೂ ದಯವಿಟ್ಟು ನಿಮ್ಮ ಹತ್ರ ನಾನು ಇದ ತನಕ ಏನೂ ಕೇಳಿಲ್ಲ, ಒಂದನ್ನು ಕೇಳ್ತೀನಿ ನಡ್ಸ್ಕೊಡ್ತೀರಾ ಅಂದಾಗ ಹೇಳು ಭಾಗ್ಯ, ಏನ್ ವಿಷಯ ಅಂತ ತಾಂಡವ್ ಕೇಳ್ತಾರೆ. ಏನಿಲ್ಲ, ದಯವಿಟ್ಟು ನಮ್ಮ ವಿಷಯಕ್ಕೆ ಬರಬೇಡಿ, ನಮ್ಮ ಪಾಡಿಗೆ ನಮ್ಮನ್ನ ಬಿಟ್ಬಿಡಿ ಅಂತ ಕೈ ಮುಗ್ದು ಕೇಳ್ಕೊತಾರೆ. ಇವನ ಹತ್ರ ಏನು ಹೇಳೋದು ಅಂತ ಹೇಳಿ ಕುಸುಮವರು ಕುಸುಮ ತಾಂಡವ್ ಮತ್ತೆ ಶ್ರೇಷ್ಠನ ಆ ಕಡೆ ದಬ್ಬಿದ್ದ ಕಾರಲ್ಲಿ ಇಡೀ ಫ್ಯಾಮಿಲಿ ಮನೆಗೆ ಹೊರಟೆ ಬಿಡತ್ತೆ. ಆ ಕಡೆ ಸುನಂದವ್ರಂತೂ ಮನೆಗೆ ಹೋಗಿದ್ದೆ ತಡ ಭಾಗ್ಯ ಮೇಲೆ ಏನು ಪ್ರಹಾರ ಮಾಡ್ತಿದ್ದಾರೆ ಅಂದ್ರೆ ಎಲ್ಲದಕ್ಕೂ ಕೂಡ ಭಾಗ್ಯನೇ ಕಾರಣ, ಭಾಗ್ಯ ಇಂತಾನೇ ಮದ್ವೆ ಮುರ್ದಿದ್ದು ಹಾಗೆ ಹೀಗೆ ಅಂತ. ಈ ಕಡೆ ಪೂಜಾ ಯಾಕಮ್ಮ ಈ ರೀತಿ ಮಾತಾಡ್ತಿದ್ಯಾ, ಸ್ವಲ್ಪ ಸುಮ್ಮನೆ ಇರ್ತೀಯಾ ಅಂದಾಗ ನೀನ್ ಸುಮ್ಮನೆ ಇವತ್ತು ನಿನ್ ಮದ್ವೆ ಮುರ್ತಿದೆ ಅಂದ್ರೆ ಅದು ನಿನ್ನ ಅಕ್ಕನಿಂದ, ಅವಳು ನೆಟ್ಟಗೆ ನಡ್ಕೊಂಡಿದ್ದಿದ್ರೆ ಇಷ್ಟೆಲ್ಲ ಆಗ್ತಿತ್ತ, ಯಾವ್ದ್ರಲ್ಲಾರು ಸ್ವಲ್ಪ ಗೆದ್ಬಿಟ್ರೆ ಸಾಕು ಕೆಲಸದಲ್ಲಿ, ನಾನೇ ನನ್ಗಿಂತ ಯಾರು ಇಲ್ಲ ಅಂತ ಹೇಳಿ ಮೆರ್ತೋಗ್ಬಿಡ್ತಾಳೆ. ಆದ್ರಿಂದನೇ ಇವತ್ತು ನಿನ್ ಮದ್ವೆ ಮುರ್ತಿರೋದು. ಆ ಕನಿಕ ಆಫೀಸ್ಗೆ ಹೋಗಿ ಅವಳ ಹತ್ರ ಅಷ್ಟೆಲ್ಲ ಮಾತಾಡಿ ಬರೋ ಅವಶ್ಯಕತೆ ಏನಿತ್ತು? ಆ ರೀತಿ ಎಲ್ಲ ಆಗಿಲ್ಲ ಅಂದಿದ್ರೆ, ಇವಳಿಗೂ ಅವಳಿಗೂ ಮಾತುಕತೆ ಆಗಿಲ್ಲ ಅಂದಿದ್ರೆ ಇವತ್ತು ಈ ಮದ್ವೆ ನಡೀತತ್ತಲ್ವಾ, ನೀನು ಒಳ್ಳೆ ಮನೆಗೆ ಸೇರ್ಕೋತತ್ತೆ ಅಲ್ವಾ ಅಂತ ಸುನಂದ್ ಅವರು ಹೇಳಿದಾಗ ಈ ಕಡೆ ಕುಸುಮ ಅವರು ಏನ್ರಿ ಸುನಂದ್ ಅವ್ರೆ ಇವತ್ತು ಈ ರೀತಿ ಮಾತಾಡ್ತಿದ್ದೀರಾ, ಅವತ್ತೆಲ್ಲ ಕಿಶನ್ ಸರಿ ಇಲ್ಲ, ಮದ್ವೆನೆ ಮಾಡೋದಿಲ್ಲ, ಬೇಡ ಹಾಗೆ ಹೀಗೆ ಅಂತ ಹೇಳ್ತಿದ್ರಿ ಅಂದಾಗ ನೀವು ಸುಮ್ಮನೆ ಇರು ಅಮ್ಮ, ನಾನು ನಿಜಾನೇ ಹೇಳ್ತಿದ್ದೀನಿ, ಭಾಗ್ಯ ನಿನ್ನಿಂದಾನೇ ಇವತ್ತು ನಿನ್ನ ತಂಗಿ ಮದ್ವೆ ಮುರ್ತಿದ್ದು, ನೀನು ಮಾಡಿದ ಕೆಲ್ಸದಿಂದಾನೆ ಅಂತ ಹೇಳ್ತಾರೆ ಇಲ್ಲಿ ಸುನಂದ್ ಅವ್ರು ಕೂಡ. ಈ ಕಡೆ ಕುಸುಮ ಅವರು ನಾವೇನಾದ್ರೂ ಮಾಡೋಕ್ ಹೋಗಿದ್ವಿ, ಎಲ್ಲ ಕಿಶ್ ಕನಿಕಾನೇ ತಾನೇ ಮಾಡಿದ್ದು, ಅವಳೇ ತಾನೇ ಎಲ್ಲದಕ್ಕೂ ಕೂಡ ಕಾರಣ, ನಾವಿನ್ನು ಅವಳ ಹತ್ರ ಮೇಲ್ಬಿದ್ದು ಹೋಗಿದ್ವ ಪ್ರತಿ ಬಾರಿ ಕೂಡ ಅಂತ ಕುಸುಮಾರು ಹೇಳಿದ್ರು. ಸುನಂದ್ ಅವ್ರಂತೂ ಭಾಗ್ಯನೇ ರೀಸನ್ ಅಂತಾರೆ. ನಂತರ ಈ ಕಡೆ ಅಕ್ಕ ದಯವಿಟ್ಟು ಬೇಜಾರು ಮಾಡ್ಕೋಬೇಡ, ಅಮ್ಮ ಹೇಗೆ ಅಂತ ಗೊತ್ತಲ್ವಾ, ನೀನ್ ಯಾಕೆ ಬೇಜಾರು ಮಾಡ್ಕೋತೀಯ ಅಂತ ಹೇಳಿ ಪೂಜಾ ಹೇಳಿದ್ರು. ಅಮ್ಮ ಹೇಳಿದ್ರಲ್ಲಿ ಅರ್ಥ ಇದೆ ಪೂಜಾ, ಖಂಡಿತ ಅಮ್ಮ ಹೇಳಿದ್ದು ಕೂಡ ಕರೆಕ್ಟ್, ನಾನೇ ಕಾರಣ ಇದಕ್ಕೆ, ನಾನು ಅಷ್ಟೆಲ್ಲ ಮಾತಾಡಿ ನಡೀದೇ ಇದ್ದಿದ್ರೆ ನನಗೂ ಅವಳಿಗೂ ಖಂಡಿತ ಈ ಮದುವೆ ನಡೀತಿತ್ತಲ್ವಾ, ನಿನ್ ಪ್ರೀತಿ ಉಳಿತಿತ್ತಲ್ವಾ ಅಂತ ಹೇಳಿ ತುಂಬಾ ಚಿಂತೆ ಮಾಡ್ತಿದ್ದಾರೆ. ಅತ್ತ ಕಡೆ ಕನಿಕಾ ಅಪ್ಪ ಮನೆಗೆ ಬರ್ತಾನೆ. ಮನೆಗೆ ಬರ್ತಿದ್ದಾಗೆ ಅಲ್ಲಿ ಎಲ್ ಚಲ್ಲಾಪಿಲ್ಲಿ ಆಗಿರೋದು ನೋಡಿ ಏನಾಯ್ತು ಅಂದಾಗ ಅಲ್ಲಿಗೆ ಮಹಿ ಮತ್ತು ಕಿಶನ್ ಬರ್ತಾರೆ, ಮಗಳು ಕನಿಕಾ ಕೂಡ ಬರ್ತಾರೆ. ಕಿಶನ್ ಬಂದಿದ್ದೆ, ಭಾಗ್ಯ ಅವ್ರು ಬಂದಿದ್ರು, ಏನೇನಾಯ್ತು, ಪೂಜಾ ಲವ್ ಸ್ಟೋರಿ ಎಲ್ಲವನ್ನ ಕೂಡ ಎಕ್ಸ್ಪ್ಲೇನ್ ಮಾಡ್ತಾರೆ. ಏನ್ ಅನ್ಕೊಂಡಿದ್ಯಾ ಕನಿಕಾ ನೀನು? ನೀನು ಅಹಂಕಾರ ನನ್ನ ಕುಟುಂಬದ ಮರ್ಯಾದೆಗೆ ಹಾನಿ ಮಾಡಬಾರ್ದು, ನಮಗೆ ನಮ್ಮದೇ ಆದ ಸಂಸ್ಕಾರ ಇದೆ, ಈ ರೀತಿ ಎಲ್ಲ ಮಾಡಿರೋದು ಸರಿನಾ? ನನ್ನ ಕುಟುಂಬದ ಮರ್ಯಾದೆಗೆ ಚ್ಯುತಿ ತಂದ್ರೆ ಅದು ಯಾರೇ ಆದ್ರೂ ಬಿಡೋದಿಲ್ಲ, ಮಗಳೇ ಆಗ್ಲಿ ಹೊರಗ್ನವ್ರೇ ಆಗ್ಲಿ ಅಂತ ಹೇಳಿ ಇಲ್ಲಿ ಭಾಗ್ಯ ಏನು ಅಂತ ನಿಮಗೆ ಗೊತ್ತಿಲ್ಲ ಅಪ್ಪ ಅಂತ ಹೇಳಿ ಕನಿಕಾ ಹೇಳಿದಾಗ ಭಾಗ್ಯ ಏನು ಅಂತ ನನಗೆ ಗೊತ್ತಿದೆ, ನೀನೇನು ಅಂತ ಕೂಡ ಗೊತ್ತಿದೆ ಅಂತ ಹೇಳ್ತಾರೆ. ನಂತರ ಕಿಶನ್ ನಡಿ ಹೋಗೋಣ ಅಂದಾಗ ಎಲ್ಲಿಗೆ ಹೋಗ್ತಿದ್ರ ಅಪ್ಪ ಅಂತ ಮಹಿ ಕೇಳಿದಕ್ಕೆ ಏನಾಗಿದೆಯೋ ಅದನ್ನ ಸರಿಪಡಿಸಿ ಬರೋದಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ಭಾಗ್ಯ ಮನೆಗೆ ಕಿಶನ್ನ ಕರ್ಕೊಂಡು ಹೊರಟೆ ಬಿಡ್ತಾರೆ. ಅತ್ತ ಕಡೆ ಭಾಗ್ಯ ತುಂಬಾ ಯೋಚನೆ ಮಾಡ್ತಿರ್ತಾರೆ. ಅಲ್ಲಿಗೆ ಪೂಜಾ ಬಂದಿದೆ, ಅಕ್ಕ ದಯವಿಟ್ಟು ಅದನ್ನೇ ಯೋಚನೆ ಮಾಡ್ತಿದ್ಯಾ, ಅಮ್ಮ ಮಾತಾಡಿದ್ರ ಬಗ್ಗೆ ಯೋಚನೆ ಮಾಡಬೇಡ್ವೆ, ನಿಂದು ಏನೂ ಕೂಡ ತಪ್ಪಿಲ್ಲ ಅಂತಿದ್ರೆ, ಇಲ್ಲ ಪೂಜಾ ಅಮ್ಮ ಹೇಳಿದ್ರಲ್ಲೂ ಅರ್ಥ ಇದೆ, ನನ್ನಿಂದಾನೇ ಈಗ ಈ ಮದ್ವೆ ಮುರಿದು ಬಿದ್ದಿದ್ದು ಅಂತಿರ್ತಾರೆ. ಅಷ್ಟರಲ್ಲಿ ಕಿಶನ್ ತಂದೆ ಜೊತೆ ಬರ್ತಾರೆ. ಅವರು ನೋಡಿದ ತಕ್ಷಣ ಭಾಗ್ಯ ಬನ್ನಿ ಕುತ್ಕೊಳ್ಳಿ ಅಂತ ಹೇಳಿ ಕೂರಿಸ್ತಾರೆ. ಮನೆಯವ್ರು ಎಲ್ಲರೂ ಕೂಡ ಬರ್ತಾರೆ. ಈ ಕಡೆ ಸುನಂದ್ ಅವ್ರಿಗೆ ಇವರು ನಮ್ಮ ನಾನು ಓದ್ತಿದ್ನಲ್ವಮ್ಮ ಸ್ಕೂಲು, ಅಲ್ಲಿ ಪ್ರಿನ್ಸಿಪಲ್ ಅಂತ ಹೇಳಿ ಪರಿಚಯ ಮಾಡಿಕೊಡ್ತಾರೆ. ಜೊತೆಗೆ ಕಿಶನ್ ತಂದೆ ಕೂಡ ಅಂತಾರೆ. ನಂತರ ನನ್ನ ಮಗಳು ಮಾಡಿರೋ ತಪ್ಪಿಗೆ ದಯವಿಟ್ಟು ನಿಮ್ಮ ಹತ್ರ ನಾನು ಕ್ಷಮೆ ಕೇಳ್ತಾ ಇದ್ದೀನಿ, ನಮ್ಮನೆಗೆ ಬಂದಿದ್ದು ನಿಮಗೆ ಅಷ್ಟು ಅವಮಾನ ಆಗಬಾರ್ದಿತ್ತು ಅಂತ ಹೇಳಿ ಕಿಶನ್ ಮದುವೆ ಮಾತುಕತೆಯನ್ನ ಮಾತನಾಡೋಕೆ ಮುಂದಾದ್ರೆ ಆ ಕಡೆ ಪೂಜಾ ಒಪ್ಕೊಳ್ಳೋಕೆ ಸಿದ್ಧ ಆಗ್ತಿಲ್ಲ. ಹಾಗಿದ್ರೆ ಫೈನಲಿ ಕಿಶನ್ ಪೂಜಾ ಮದುವೆ ಆಗತ್ತಾ ಬಿಡುತ್ತಾ? ಖಂಡಿತ ಆಗತ್ತೆ ಕಣ್ರಿ. ಕನ್ನಿಕಾನೇ ಬಂದು ಇಲ್ಲಿ ಮದುವೆ ಮಾತುಕತೆ ಮಾಡ್ತಾರೆ. ಹಾಗಿದ್ರೆ ಹೇಗಿರುತ್ತೆ ಸಂಚಿಕೆಗಳು ತಿಳ್ಕೊಬೇಕು ಅಂದ್ರೆ ಮುಂದಿನ.